Good news, good news, good news. Gruhalakshmi ಯೋಜನೆಯ 15ನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. 2000 + 2000, 4000 ಹಣ ಬರ್ತಾ ಇದೆ ವೀಕ್ಷಕರೇ 15ನೇ ಕಂತಿನ ಹಣದ ಜೊತೆಗೆ. ಸೊ ಹಾಗಾದ್ರೆ ಇನ್ನೂ 2000 ಯಾವ್ದಪ್ಪ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ನಿಮಗೆ ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರುವಂತದ್ದು. ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ಅಪ್ಡೇಟು ಏನು ಲೇಟೆಸ್ಟ್ ಆಗಿ KH ಮುನಿಯಪ್ಪನವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮ ಖಾತೆಗೆ ಹಣ ಬರ್ತಾ ಇದೆಯಾ, ಯಾವ ತಿಂಗಳ ಹಣ ಬರ್ತಾ ಇದೆ, ಸೊ ಪ್ರತಿಯೊಂದನ್ನ ನಾನು ನಿಮಗೆ ಕ್ಲಿಯರಿಟಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮಗೆ ಎಲ್ಲ ಮಾಹಿತಿನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಆದರೂ ಪಡ್ಕೊಂಡಿದ್ದೀರಾ. ಈಗ 15ನೇ ಕಂತಿನ ಹಣಕ್ಕಾಗಿ ಸುಮಾರು 1 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳು ವೇಟ್ ಮಾಡ್ತಾ ಇದ್ದೀರಿ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು 14ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ 14ನೇ ಕಂತಿನ ಹಣ ಹೋಗ್ಬೇಕಾಗಿದೆ. ಸೊ ಅವ್ರಿಗೂ ಕೂಡ ಇನ್ನು 2-3 ದಿನಗಳಲ್ಲಿ ಕ್ಲಿಯರ್ ಆಗ್ಬಿಡತ್ತೆ. ಇನ್ನು ಎಲ್ಲರಿಗೂ ಕೂಡ 15ನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇರ್ತೀರಿ. ಆ ಒಂದು 15ನೇ ಕಂತಿನ ಹಣ ಈಗಾಗಲೇ ಹೇಳಿರುವಂತೆ ನವೆಂಬರ್ 25 ಅಥವಾ 27ನೇ ತಾರೀಕು ಬಿಡುಗಡೆ ಆಗತ್ತೆ. ಸೊ ಫೈನಲಿ ಹೇಳೋದಾದ್ರೆ ಡಿಸೆಂಬರ್ 1ನೇ ವಾರದಲ್ಲಿ ಆದ್ರೂ ಕ್ಲಿಯರ್ ಆಗಿ ಬಿಡುಗಡೆ 100% ಆಗತ್ತೆ ಅನ್ನುವಂತಹ ಅಪ್ಡೇಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಂದಿರುವಂತದ್ದು. ಸೊ ಹಾಗಾದ್ರೆ ವೀಕ್ಷಕರೇ, ನೀವು 15ನೇ ಕಂತಿನ ಹಣ ಆದ್ರೂ ಡೇಟ್ ಅನ್ನ ತಿಳ್ಕೊಂಡಿದ್ದೀರಾ. ಸೊ ನಿಮ್ಮ ಖಾತೆಗೆ 2000 ಬರುತ್ತೆ. ಹಾಗಾದ್ರೆ ಇನ್ನೂ 2000 ಯಾವ್ದಪ್ಪ ಅನ್ಕೊಳ್ಬಹುದು ನೀವು. 16ನೇ ಕಂತಿನ ಹಣ ಕಣ್ರಿ, ಮತ್ತೇನಿಲ್ಲ. ಈ ಒಂದು 16ನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಅತಿ ಶೀಘ್ರದಲ್ಲಿನೇ ಬರಲಿದೆ. ಈ ಒಂದು 15ನೇ ಕಂತಿನ ಹಣ ಕ್ಲಿಯರ್ ಆದ ತಕ್ಷಣವೇ ಒಟ್ಟಾರೆ ಹೇಳೋದು ಒಂದೇ ಮಾತಿನಲ್ಲಿ ನಿಮಗೆ ಕ್ಲಿಯರಿಟಿಯನ್ನ ಕೊಟ್ಬಿಡ್ತೀನಿ. ಈ ಒಂದು ಡಿಸೆಂಬರ್ 15ನೇ ತಾರೀಕಿನ ನಂತರ, ಈ ಒಂದು ಏನು ಡಿಸೆಂಬರ್ 15ನೇ ತಾರೀಕಿನ ನಂತರ ನಿಮಗೆ ಮತ್ತು 2000 ರೂಪಾಯಿ ಹಣ ಜಮಾ ಆಗತ್ತೆ. ಒಂದೇ ತಿಂಗಳಲ್ಲಿ ನಿಮಗೆ 2 ಕಂತು ಹಣ ಜಮಾ ಆಗಿ ಕ್ಲಿಯರ್ ಆಗಿಬಿಡತ್ತೆ. ಟೋಟಲಿ ನವೆಂಬರ್ ತನಕ ಕೂಡ ಹಣ ಬಂದಿರತ್ತೆ. ಇನ್ನು ಡಿಸೆಂಬರ್ದು ಜನವರಿ ತಿಂಗಳಲ್ಲಿ ಹಣ ಜಮಾ ಆಗತ್ತೆ. ಈ ರೀತಿ ಒಂದೊಂದು ಹಂತವಾಗಿ ಹಣ ಜಮಾ ಆಗ್ತಾ ಹೋಗುತ್ತೆ, ಓಕೆನಾ? ಸೊ ಈ ರೀತಿ ಹಣವನ್ನ ಒಂದು ಈಗ ನೋಡಿ, ಸರ್ಕಾರಿ ನೌಕರರದ ಅಮೌಂಟ್ ಹೇಗೆ ಪೇ ಮಾಡ್ತಾ ಇರ್ತಿರಲ್ಲ, ಒಂದು ಏನವ್ರದ್ದು ಪೇಮೆಂಟು, ಸೊ ಅದೇ ರೀತಿಯಾಗಿ ಹಣವನ್ನ ಹಾಕ್ತಾ ಇರ್ತಾರೆ ಇಲ್ಲಿ ಸರ್ಕಾರದವರು. ಯಾವ ರೀತಿಯಾಗಿ ಅಂದ್ರೆ ವೀಕ್ಷಕರೇ, ಇಲ್ಲಿ ಕೇಳಿ. ಈಗ ಸದ್ಯಕ್ಕೆ ನೋಡಿ, ಒಂದು ಸರ್ಕಾರದ ಪೇಮೆಂಟ್ ಯಾವ ರೀತಿ, ಈಗ ಒಂದು ತಿಂಗಳ ನಾವು ಪೂರ್ತಿಯಾಗಿ ದುಡಿಮೆ ಮಾಡಿದ್ರೆ ನೆಕ್ಸ್ಟ್ ಮತ್ತೊಂದು ತಿಂಗಳಲ್ಲಿ ಆ ಒಂದು ತಿಂಗಳ ಹಣವನ್ನ ಹಾಕೊಡ್ತಾರೆ. ಈ ರೀತಿ ನಮಗೆ ಸರ್ಕಾರದ ಪೇಮೆಂಟ್ ಬರ್ತಾ ಇರತ್ತೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಈಗ ಹಿಂದಿನ ತಿಂಗಳ ಹಣವನ್ನ ಈ ತಿಂಗಳ ಹಾಕೊಡ್ತಾರೆ. ಮತ್ತೆ ಈ ಒಂದು ನವೆಂಬರ್ದು ಡಿಸೆಂಬರ್ನಲ್ಲಿ, ಡಿಸೆಂಬರ್ದು ಜನವರಿಯಲ್ಲಿ, ಜನವರಿದು ಫೆಬ್ರವರಿನಲ್ಲಿ, ಸೊ ಈ ರೀತಿ ಹಣವನ್ನ ಹಾಕ್ತಿರ್ತಾರೆ. ಸೊ ಇದು ನೀವು ಕ್ಲಿಯರಿಟಿಯನ್ನ ತಿಳ್ಕೊಬೇಕಾಗತ್ತೆ. ಈಗ ಒಂದೇ ತಿಂಗಳಲ್ಲಿ ನಾಲ್ಕೈದು ಕಂತುಗಳು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕೈದು ಕಂತುಗಳನ್ನ ಬಿಡಿ, ಬರೀ ಒಂದು 3 ಕಂತುಗಳು ಕೂಡ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ತಾಂತ್ರಿಕ ದೋಷ ಆಗತ್ತೆ, ಒಟ್ಟಿಗೆ ಅಂತೂ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಹಂತ ಹಂತವಾಗಿನೇ ಹಣ ಬಿಡ್ಬೇಕಾಗತ್ತೆ. ಇಲ್ಲಪ್ಪ ಅಂದ್ರೆ ತಾಂತ್ರಿಕ ದೋಷ ಉಂಟಾಗಿ ಮತ್ತೆ ನಿಮಗೆ ಪೆಂಡಿಂಗ್ ಅಂತ ಉಳಿದು ಬಿಟ್ರೆ ಅವಾಗ ಹಣ ಬರೋದು ಮುಷ್ಕಿಲ್, ಅಂದ್ರೆ ಬಹಳ ಲೇಟ್ ಆಗಿ ಬರುತ್ತೆ. ಈ ಕಾರಣಕ್ಕಾಗಿ ಹಣವನ್ನ ಹಂತ ಹಂತವಾಗಿ ಹಾಕುವಂತಹ ಕೆಲಸವನ್ನ ಸದ್ಯಕ್ಕೆ ಮಾಡ್ತಿದ್ದಾರೆ. ಸೊ ಈಗ 2000 ಮತ್ತು 2000 ಯಾವ ರೀತಿಯಾಗಿ ಬರ್ತಾ ಇದೆ, ಯಾವ ಕಂತಿನ ಹಣ ಬರ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾಯ್ತು. ಈಗ ಅನ್ನಭಾಗ್ಯ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಏನು ಬಂದಿರುವಂತದ್ದು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಅನ್ನಭಾಗ್ಯ ಯೋಜನೆಯಲ್ಲಿ ಈಗ ವೀಕ್ಷಕರೇ, ಸೆಪ್ಟೆಂಬರ್ ಆಗಿರ್ಲಿ ಆಗಸ್ಟ್ ತಿಂಗಳ ಹಣ ಆಗಿರ್ಲಿ ಬಿಡುಗಡೆ ಆಗಿದೆ ಅಂತೆ. ಸೊ ಈಗ ನಿಮ್ಮೆಲ್ಲರ ಖಾತೆಗೆ ಈ ಒಂದು ಹಣಗಳು ಜಮಾ ಆಗ್ತಾ ಇದಾವೆ. ಈಗ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ 170 ರೂಪಾಯಿದಂತೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಈ ಒಂದು ಹಣವು ಜಮಾ ಆಗ್ತಾ ಇರತ್ತೆ. ಸೊ ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿದ್ದೀರಾ, ನಿಮಗೆ ಯಾವ ರೀತಿಯಾಗಿ ಹಣ ಜಮಾ ಆಗ್ತಾ ಇತ್ತು, ಈಗ ಯಾವ ರೀತಿಯಾಗಿ ಹಣ ಜಮಾ ಆಗತ್ತೆ ಅನ್ನುವಂಥದ್ದನ್ನ ನೀವೇ ತಿಳ್ಕೊಬೇಕಾಗತ್ತೆ. ಅಂದ್ರೆ 170 ರೂಪಾಯಿದಂತೆ ಡಿವೈಡ್ ಮಾಡಿ ನೋಡ್ಕೊಳ್ಳಿ, ಇಂಟು ಮಾಡ್ಕೊಂಡು. ಸೊ ಅಷ್ಟರೊಳಗೆ ನಿಮಗೆ ಗೊತ್ತಾಗ್ಬಿಡತ್ತೆ. ಈಗ ನಿಮ್ಮಲ್ಲಿ ಈಗ 680 ರೂಪಾಯಿ ಬರ್ತಾ ಇತ್ತಂದ್ರೆ ಅದು ಡಬಲ್ ಆಗತ್ತೆ. ಈಗ ಅಂದ್ರೆ ಎರಡು ಕಂತಿನ ಹಣ ಬರ್ತಾ ಇದೆ, ಆಗಸ್ಟ್ ಮತ್ತು ಸೆಪ್ಟೆಂಬರ್. 680 ರೂಪಾಯಿ ಇದ್ರೆ ನಿಮಗೆ 1360 ರೂಪಾಯಿದಂತೆ ನಿಮಗೆ ಹಣ ಜಮಾ ಆಗಿರತ್ತೆ. ಈ ತಿಂಗಳದು ಟೋಟಲಿ 2 ತಿಂಗಳ ಹಣ ನಿಮ್ಮ ಖಾತೆಗೆ ಜಮಾ ಆದ ಹಾಗೆ. ಸೊ ಇಷ್ಟು ಅನ್ನಭಾಗ್ಯದಲ್ಲಿ ಕೂಡ ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರುವಂತದ್ದು. 2 ತಿಂಗಳ ಹಣವನ್ನ ಹಾಕೊಡ್ತಾ ಇದ್ದಾರೆ. ಸೊ ನಿಮಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ನಿಮಗೆ 100% ಇದೇ ತಿಂಗಳಲ್ಲಿ 2 ತಿಂಗಳ ಹಣ ಕೂಡ ಜಮಾ ಆಗಿರತ್ತೆ. ಪ್ರಾಬ್ಲಮ್ ತಿಳ್ಕೊಬೇಡಿ, ಏನು ಕೂಡ ಅರ್ಥ ಮಾಡ್ಕೊಳ್ಬೇಡಿ. ಸೊ 100% ಹಣ ಜಮಾ ಆಗತ್ತೆ. ಇಷ್ಟು ಅಪ್ಡೇಟ್ ಇತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆದು 2 ತಿಂಗಳ ಹಣ ಕೂಡ ಜಮಾ ಆಗ್ತಾ ಇದೆ. ಅದೇ ರೀತಿಯಾಗಿ ಈ ಕಡೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ 2 ತಿಂಗಳ ಹಣ ಜಮಾ ಆಗ್ತಾ ಇದೆ ಅನ್ನೋದರ ಬಗ್ಗೆ ಅಪ್ಡೇಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಥವಾ ಆಹಾರ ಇಲಾಖೆಯಿಂದನೂ ಕೂಡ ಬಂದಿತ್ತು. ಸೊ ಈ ಒಂದು ಅಪ್ಡೇಟ್ ಅನ್ನ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ, ಟೇಕ್ ಕೇರ್ ಫ್ರೆಂಡ್ಸ್.